ಬಿಹಾರದ ಫಲಿತಾಂಶ ಇವತ್ತು ಬಂದಿದೆ.
ಬಿಹಾರದ ಫಲಿತಾಂಶ ಜನ ಏನು ತೀರ್ಪು ಕೊಡ್ತಾರೋ ಆ ತೀರ್ಪಿಗೆ ನಾವು ತಲೆ ಬಾಗಬೇಕಾಗ್ತದೆ. ಆದ್ದರಿಂದ ತಲೆ ಬಾಗ್ತೀವಿ. congress ಪಕ್ಷ ಅಲ್ಲಿ ಸೋತಿದೆ, ಸೋತಿದ್ರೂ ಪರವಾಗಿಲ್ಲ, ನಮಗೆ ಏನು ತೊಂದರೆ ಏನೂ ಇಲ್ಲ. ಮೊದಲು congress ಪಕ್ಷ ಬಿಹಾರಲ್ಲಿ ತುಂಬ ಬಲಿಷ್ಠವಾಗಿದ್ದಂಥ ಪಕ್ಷ, ಅಲ್ಲಿ ಒಂದು 20 ವರ್ಷಗಳ ಹಿಂದ್ಗಡೆ ಬಲಿಷ್ಠವಾದಂಥ ಪಕ್ಷ. ಯಾಕಂದರೆ ಒಂದು ನಮ್ಮ ಸಿಸ್ಟಮಲ್ಲಿ ಒಂದು ಈಕ್ವೇಟರ್ ಸಿಸ್ಟಮ್ ಅಂತ ಒಂದಿದೆ. ಈಕ್ವೇಟರ್ ಸಿಸ್ಟಮ್ ನಿಮಗೂ ಗೊತ್ತಿರುತ್ತೆ. ಅಂದರೆ ಈಕ್ವೇಟರ್ ಸಿಸ್ಟಮ್ ಅಂದರೆ ಪ್ಲಸ್ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಅಂತ ಈಕ್ವೇಟರ್ ಸಿಸ್ಟಮ್ ಇರುತ್ತೆ. ಈಕ್ವೇಟರ್ ಸಿಸ್ಟಮ್ ಹೆಂಗೆ ಅಂದರೆ ಒಂದು ಭಾಗದಿಂದ ಒಂದು ಭಾಗಕ್ಕೆ ಭೂಮಿ ಜರುಗಬೇಕಂದ್ರೆ ಹಿಂಗೆ ಒಂದು ರೌಂಡಿಂಗ್ ಭೂಮಿ ರೌಂಡ್ ಹೊಡಿತಾ ಇದೆ ಅಂತ ಹೇಳ್ತಾರಲ್ಲ, ಆ ಒಂದು ಭಾಗದಿಂದ ಒಂದು ಭಾಗಕ್ಕೆ ಭೂಮಿ ಹಿಂಗೆ ಜರುಗಬೇಕಂದ್ರೆ 20ರಿಂದ 25 ವರ್ಷ ಹಿಡೀತದೆ. ಮಳೆ ಗಾಳಿ ಎಲ್ಲನೂ ಅಷ್ಟೇ, ಒಂದು ಭಾಗದಿಂದ ಒಂದು ಭಾಗಕ್ಕೆ ಹೋದಾಗ ಮಳೆ ಚೆನ್ನಾಗಿ ಬರುತ್ತೆ, ಈ ಭಾಗದಲ್ಲಿ ಕಮ್ಮಿ ಆಗುತ್ತೆ. ಆ ರೀತಿಯಲ್ಲಿ 20 ವರ್ಷಗಳ ಹಿಂದ್ಗಡೆ congress ಪಕ್ಷ ಬಲಿಷ್ಠವಾಗಿತ್ತು. ಆವತ್ತಿಂದ JDU BJP ಅವರು ಬಲಿಷ್ಠವಾಗಿ ಬರ್ತಾ ಇದ್ದಾರೆ. ಅವಾಗ ಆಗಿದೆ, ಈ ಟರ್ಮ್ ಆಗಿದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ congress ಪಕ್ಷನ ಬಲಿಷ್ಠವಾಗಿ ಆ ಈಕ್ವೇಟರ್ ಸಿಸ್ಟಮ್ ಹೆಂಗೆ ರೌಂಡಾಗಿ ಬರುತ್ತೋ, ಭೂಮಿ ಚೇಂಜ್ ಆಗುತ್ತೋ ಆ ರೀತಿಯಲ್ಲಿ ಚೇಂಜ್ ಆಗುತ್ತೆ. ಜನಕ್ಕೂ ಒಂದು ಚೇಂಜ್ ಬೇಕು ಅಂತ ಕೇಳ್ತಾರೆ ಜನ. ಆ ಚೇಂಜ್ ಬೇಕು ಅನ್ನುವಾಗ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ congress ಪಕ್ಷ ಬಲಿಷ್ಠವಾಗಿ ಬರುತ್ತೆ, ತೊಂದರೆ ಏನೂ ಇಲ್ಲ. ಇನ್ನೇನಾದ್ರು ಇದೆಯಾ?